ಮಲೆನಾಡು ಭಾಗದ ಸಂಸದರು ಪಾರ್ಲಿಮೆಂಟ್ನಲ್ಲಿ ಅತಿಕ್ರಮಣದಾರರ ಪರವಾಗಿ ಮಾತನಾಡಿ ಧ್ವನಿಯಾಗಬೇಕು ಮತ್ತು ಅತಿಕ್ರಮಣದಾರರಿಗೆ ನ್ಯಾಯ ಒದಗಿಸಿಕೊಡಬೇಕು ಎಂದು ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ ಹೇಳಿದರು. ಅವರು ಸೋಮವಾರ ಸಿದ್ದಾಪುರದಲ್ಲಿ ಪತ್ರಕರ್ತರ ಪ್ರಶ್ನೆಗಳಿಗೆ ಉತ್ತರಿಸಿ ಮಾತನಾಡಿದರು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಪಗಂಡ. ನೀವು ನಮ್ಮ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ನಿರಂತರ ಸ್ಥಳೀಯ ಸುದ್ದಿಗಾಗಿ ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ರಾಷ್ಟ್ರೀಯ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸುರ್ಜೇವಾಲ ಅವರು ನಮ್ಮ ರಾಜ್ಯದ ಉಸ್ತುವಾರಿ. ಅವರು ನಮ್ಮನ್ನೆಲ್ಲ ಶಾಸಕರನ್ನೆಲ್ಲರನ್ನೂ ಕರೆದು ಇಂಡಿವಿಜುವಲ್ ಆಗಿ ಮಾತಾಡ್ತಕ್ಕಂಥ ಸಂದರ್ಭ. ಹಾಗೆ ನಾಳೆ ನನಗೆ ಸಮಯ ಕೊಟ್ಟಿರುವಂಥದ್ದು, ಆ ಸಂದರ್ಭದಲ್ಲಿ ಹೋಗಿ ನನ್ನ ಕ್ಷೇತ್ರದ ಬಗ್ಗೆ ಇರ್ಬೋದು, ಅಭಿವೃದ್ಧಿ ಬಗ್ಗೆ ಇರ್ಬೋದು, ಇನ್ನು ಬೇರೆ ಬೇರೆ ವಿಚಾರಗಳನ್ನು ಮುಕ್ತವಾಗಿ ಮಾತಾಡೋಕ್ಕೆ ಏನು ಅವಕಾಶವನ್ನು ಕೊಟ್ಟಿದ್ದಾರೋ ಅದನ್ನು ಆ ಸಂದರ್ಭದಲ್ಲಿ ನನ್ನ ಕ್ಷೇತ್ರಕ್ಕೆ ಬೇಕಾಗಿರ್ತಕ್ಕಂಥ ಈಗಾಗಲೇ ಏನು ಎಲ್ಲ ಮಂತ್ರಿಗಳಿಗೂ ನನಗೆ ಕಾಮಗಾರಿಗೆ ಏನು ಹಣ ಬೇಕೋ ಅದನ್ನು ಲೆಟ್ರನ್ನು ಕೊಟ್ಟಿದ್ದೀನಿ, ಮನವಿಯನ್ನು ಕೊಟ್ಟಿದ್ದೀನಿ. ಅದಕ್ಕೆ ಪುರಸ್ಕಾರ ಸಿಗೋ ರೀತಿಯಲ್ಲಿ ಒಂದು ಕಡೆ ಮಾತಾಡುವಂಥದ್ದು. ಇನ್ನೊಂದು ಕಡೆ ಪಕ್ಷದ ಸಂಘಟನೆ ಎಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಇನ್ನು ಬೇರೆ ಏನು ವಿಷಯ ಬರ್ತಾವೋ ನೋಡೋಣ. ಒಟ್ಟಿನಲ್ಲಿ ನನ್ನ ಕ್ಷೇತ್ರಕ್ಕೆ ಯಾವುದೇ ರೀತಿಯ ತೊಂದರೆನೂ ಆಗಿಲ್ಲ ಯಾವುದೇ.
ಈಗ ಈಗ ನಿಮ್ಮ ಕ್ಷೇತ್ರಕ್ಕೆ ನೀವು ಬೇಡಿಕೆ ಇಟ್ಟಂಥ ಅನುದಾನಗಳೆಲ್ಲ ಸಿಗ್ತಾ ಇದೆ. ಸರ್ಕಾರದ ಬಗ್ಗೆ ನಿಮ್ಗೆ ಯಾವುದೇ ಅಸಮಾಧಾನ ಇಲ್ಲ.
ಸರಿ, ಬರ್ತಾ ಇದೆಯಲ್ಲ, ಅಸಮಾಧಾನ ನನಗೇನಿಲ್ಲ. ಈಗ ನಿಮ್ಗೆ ಗೊತ್ತಿರೋ ಹಾಗೆ ಇಲ್ಲಿ ಇಂಡಸ್ಟ್ರಿ ಇರ್ಬೋದು, ಕುಡಿಯೋ ನೀರಿನ ವಿಚಾರ ಇರ್ಬೋದು, ಪವರ್ ಬಗ್ಗೆ ಇರ್ಬೋದು. ಅಲ್ಲಿ ಸಿರ್ಸಿಯಲ್ಲೂ ಕುಡಿಯೋ ನೀರಿಗೆ 65 ಕೋಟಿ ಬಂದು ಈಗಾಗಲೇ ಕಾಮಗಾರಿ ಪ್ರಾರಂಭ ಆಗಿರುವಂಥದ್ದು ಇರ್ಬೋದು. ಹಿಂದಿನ ಸರ್ಕಾರ ಬಂದಿರತಕ್ಕಂಥ ಕಾಮಗಾರಿಗೆ ಏನು ಹಣ ಕೊರತೆ ಆಗಿತ್ತು, ಈಗ ಆ ಕಾಮಗಾರಿ ಕೂಡ ಹಣ ಕೊಟ್ಟು ಅವು ಕೂಡ ಎಲ್ಲ ಪ್ರಗತಿಯಲ್ಲಿರುವಂಥದ್ದು. ಈಗ ನನಗೀಗ ಯಾವುದೇ ರೀತಿಯ ನಮ್ಮ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನದಲ್ಲಿ ಯಾವುದೇ ರೀತಿಯ ಅಸಮಾಧಾನ ನನ್ನಲ್ಲಿ ಇಲ್ಲ. ಈಗ ಏನೋ ಇತ್ತಂದರೆ ನಾನು ಮುಕ್ತವಾಗಿ ಆಯಾ ಸಂಬಂಧಪಟ್ಟ ಮಂತ್ರಿಗಳನ್ನ, ಮಾನ್ಯ ಮುಖ್ಯಮಂತ್ರಿಗಳನ್ನ ಮತ್ತು DK Shivakumar ಅವರು ಮೊನ್ನೆನೂ ಕೂಡ ಹೋದ ಒಂದಿಷ್ಟು ನಮ್ಮ ಕ್ಷೇತ್ರಕ್ಕೆ ಬೇಕಾಗಿರ್ತಕ್ಕಂಥ ಬ್ರಿಡ್ಜ್ಗಳಿಗೆ ಒಂದು ಮನವಿಯನ್ನು ಕೊಟ್ಟೆ ಆಯಿತು ಅಂತಂದು ಅದನ್ನು ಕೂಡ ಪುರಸ್ಕಾರ ಮಾಡಿ ಈಗಾಗಲೇ ಅವು ಲೈನ್ ಎಸ್ಟಿಮೇಟಿಗೆ ಬಂದಿದ್ದಾವೆ. ಈಗ ಇಲ್ಲೇ ಹೊಸೂರು ಡ್ಯಾಮ್, ಅದಕ್ಕೂ ಕೂಡ ನನಗೆ ಬೇಕು ಒಂದು 15 ಕೋಟಿ ಬೇಕು ಅಂತ ಹೇಳಿದ್ದೀನಿ ನಾನು. ಈಗ ಅವರು ಕೂಡ ಅದಕ್ಕೆ ಕೊಡ್ತೀನಿ ಅಂತ ಹೇಳಿ ಅದೆಲ್ಲ ಸರ್ವೆಗೆಲ್ಲ ಎಸ್ಟಿಮೇಟ್ಗೆಲ್ಲ ಕಳಿಸಿದ್ದಾರೆ. ಈಗ ಹೀಗೆ ನನ್ನ ಕ್ಷೇತ್ರಕ್ಕೆ ಏನು ಅನುದಾನ ಬೇಕೋ ಅದನ್ನೆಲ್ಲವೂ ಕೂಡ ಸಂಬಂಧಪಟ್ಟ ಮಂತ್ರಿಗಳಿಗೆ ಅಲ್ಲಿ ನಾನು ವಿನಂತಿನ ಮಾಡ್ಕೊಂಡಿದ್ದೀನಿ. ನಾನು ಮಾನ್ಯ ಬೋಸರಾಜ್ ಅವರು ಸಣ್ಣ ನೀರಾವರಿ ಮಂತ್ರಿ ಅವರಲ್ಲಿ ಕೂಡ ಬ್ರಿಡ್ಜ್ ಕಮ್ ಬ್ಯಾರೇಜ್ಗೆ ನನ್ನ ಜಿಲ್ಲೆಗೆ ಎಷ್ಟು ಬೇಕೋ ಅಷ್ಟನ್ನು ಕೊಡೋದು ಕೇಳಿ ನಾನು. ಇನ್ನು PWD ಮುಖಾಂತರ ನಮ್ಮ ರೈತರಿಗೆ ಮತ್ತು ಶಾಲಾ ಮಕ್ಕಳಿಗೆ ಈ ಸಣ್ಣ ಸಣ್ಣ ಹಳ್ಳ ಏನಿದಾವೆ ಇಲ್ಲಿ, ಅದಕ್ಕೂ ಕೂಡ ಸುಮಾರು 100 ಗಟ್ಟಲೆ ಫುಟ್ ಬ್ರಿಡ್ಜಿಗೆ ನಾನು ವಿನಂತಿಯ ಲೆಟರ್ನ ಕೊಟ್ಟಿದ್ದೀನಿ ನಾನೀಗ. ಹಾಗಾಗಿ ನನಗೆ ಎಲ್ಲದೂ ಸಿಗುತ್ತೆ ಅನ್ನೋ ವಿಶ್ವಾಸದಲ್ಲಿ ನಾನು ಇದ್ದೀನಿ ನಾನು. ಹಾಗಾಗಿ ಈ 2 ವರ್ಷದಲ್ಲಿ ಸಾಕಷ್ಟು ನೂರಾರು ಕೋಟಿ ಹಣ ತಂದು ಈಗ ಅಭಿವೃದ್ಧಿನ ಮಾಡಿದ್ದೀನಿ ನಾನು. ಇನ್ನು ಅನೇಕ ವಿಚಾರ ಮಂಜೂರಿ ಆದರೂ ಕೂಡ ಇನ್ನು ಟೆಂಡರ್ ಆಗಿ ಅವು ಕಾರ್ಯರೂಪಕ್ಕೆ ಮುಂದಿನ ಬರ್ತಾ ಇದೆ. ಹಾಗೆ ನನಗೆ ನನ್ನ ಕ್ಷೇತ್ರದಲ್ಲಿ ಯಾವುದೇ ಸರ್ಕಾರದ ಮಂತ್ರಿಗಳಲ್ಲಿ ಯಾವುದೇ ಅಸಮಾಧಾನ ನನ್ನಲ್ಲಿ ಇಲ್ಲ.
ಇದು ಮುಖ್ಯಮಂತ್ರಿ ವಿಚಾರ ಮತ್ತೊಂದು ಅದು ಹೈಕಮಾಂಡ್ ಬಿಟ್ಟುವಂಥದ್ದು ನನ್ನ ವಿಚಾರ ಅಲ್ಲ. ಈ ಕೋಪದ ಹಾನಿ ಬಗ್ಗೆ ನಾನು ಮೊನ್ನೆ ತಿರುಗಿದ್ದೆ, ಇವತ್ತು ಬೆಳಗ್ಗೆನೂ ಹಾಗೆ ಸ್ವಲ್ಪ ಲೇಟ್ ಆಯ್ತು ಅಂತ ಬರುತ್ತೆ. ಅಲ್ಲಿ ಏನು ಮನೆ ಬಿದ್ದಿದ್ದವೋ ಅಲ್ಲಿ ಹೋಗಿದ ತಕ್ಷಣ ನಾವು ನಮ್ಮ AC ಅವರು, ತಹಸೀಲ್ದಾರ್, ಅಲ್ಲಿ ಪಟ್ಟಣ ಪಂಚಾಯತ್ ನಗರಸಭೆಯ ಕಮಿಷನರ್ ಮತ್ತೆಲ್ಲ ಮುಖಂಡರು ಹೋಗಿ ಅಲ್ಲಿ ಅದು ನೋಡಿ ಪರಿಶೀಲನೆ ಮಾಡಿ ಸರ್ಕಾರದಿಂದ ಬರ್ತಕ್ಕಂಥ 1 ಲಕ್ಷ ರೂಪಾಯಿ ಚೆಕ್ಕನ್ನು ಕೊಟ್ಟು ಮತ್ತು ನಮ್ಮ ಕಡೆ ಇರ್ತಕ್ಕಂಥ ಸಹಾಯನ ಕೂಡ ನಾವು ಮಾಡಿ ಬಂದಿದ್ದೀವಿ. ನಾವು ಈಗ ಎರಡೂ ತಹಸೀಲ್ದಾರ್ನ ಸಂಪರ್ಕದಲ್ಲಿ ಮತ್ತು ಕೆಲವು ಅಧಿಕಾರಿಗಳ ಸಂಪರ್ಕದಲ್ಲಿ ದಿವಸ ಬೆಳಗ್ಗೆ ಮತ್ತು ಸಾಯಂಕಾಲ ಇದನ್ನು ಅವರ ಫೋನ್ ಮುಖಾಂತರ ಇದನ್ನು ನಾನು ಎಲ್ಲೆಲ್ಲಿ ಅನಾಹುತ ಆಗ್ತಿದೆ ತಕ್ಷಣ ನನ್ನ ಗಮನಕ್ಕೆ ತರಬೇಕು ಅಂತ ಏನು ಹೇಳಿದಿನೋ ಆ ರೀತಿಯಲ್ಲಿ ಅವರೆಲ್ಲ EOನ್ನು ಕೂಡ ಅಷ್ಟೇ ಆ PDOಗಳ ಮುಖಾಂತರ ನಮ್ಗೆ ಮಾಹಿತಿ ಬಂದ ತಕ್ಷಣ ಅಲ್ಲಿ ಹೋಗಿ ಸ್ಪಂದಿಸಿ ಅವ್ರಿಗೇನು ಸಹಕಾರ ಬೇಕೋ ಅದನ್ನು ಕೊಡ್ತಾ ಇದ್ದೀವಿ, ಮಾಡ್ತೀವಿ. ಅದ್ರ ಬಗ್ಗೆ ಯಾವುದೇ ಇಲ್ಲ. ಇನ್ಯಾವುದಾದ್ರು ನಿಮಗೆ ಗೊತ್ತಿರೋ ಹಾಗೆ ಯಾವುದಾದ್ರೂ ಬಂದರೆ ತಮ್ಮ ಮಾಧ್ಯಮಗಳ ಮುಖಾಂತರ ಬಂದರೂ ಕೂಡ ಅದನ್ನು ನಾನು ಹೋಗಿ ಅಲ್ಲಿ ಸಹಕರಿಸ್ತೀನಿ. ACF ರೇಂಜರ್ನೆಲ್ಲ ಕರೆದು ಮಾತನಾಡಿ ನಾನು ಅದ್ರ ಬಗ್ಗೆ ಎರಡನ್ನೂ ಅವ್ರನ್ನೂ ಕರೆಸಿದ್ದೀನಿ. ನಾನು ಕರೆಸಿ ಮಾತಾಡಿ ಬಗೆಹರಿಸಿದ್ದೀನಿ ನಾನು. ಆದರೆ ಇವತ್ತು UFC meeting ಇತ್ತು, ಅಲ್ಲಿ AC ಅವರು, ACF ಮತ್ತು RF ಕೂಡ ಇದ್ರು. ಅಲ್ಲಿ ಕೂಡ ನಾನು ರೈತರಲ್ಲೂ ಭಾಳಷ್ಟು ಜನ ಸೇರ್ಕೊಂಡಿರ್ತಕ್ಕಂಥ ಸಂದರ್ಭ, ಅಲ್ಲಿ ಕೂಡ ನಾನು ವಿನಂತಿಯನ್ನು ಮಾಡ್ಕೋತೀನಿ. ನಾನು ಇವತ್ತು ಅರಣ್ಯ ಅಂದ್ರೆ ಅರಣ್ಯದ ಕಾನೂನು ಏನಿದೆ ಅವು ಕೂಡ ನಾವು ಹತ್ಕೋಬೇಕಾಗುತ್ತೆ. ಎಲ್ಲರೂ ಕೂಡ ಅತಿಕ್ರಮಣ ಇಲ್ಲಿವರೆಗೂ ಮಾಡ್ಕೊಂಡಿದ್ದಾರೋ ಅವನ್ನ ಸಕ್ರಮ ಮಾಡಬೇಕು ಅಂತ ಹೇಳಿ ವಿಧಾನಸಭೆಯಲ್ಲಿ ನಾನು ಪ್ರಸ್ತಾಪ ಮಾಡಿ ಅದು ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ದಾರೆ.
ಅದು ಆಫ್ the record ಕೇಳು ಕೃಷ್ಣಮೂರ್ತಿ ಪರ್ಸ್ನಲಿ.
ಒಂದು 3 ತಲೆಮಾರು ಇದ್ದದನ್ನು ಒಂದು ತಲೆಮಾರು ಮಾಡುವಂಥದ್ದು, ಮತ್ತು 3 ಎಕರೆವರೆಗೆ ಯಾರು GPS ಆಗಿದೆಯೋ ಅದನ್ನು ತಕ್ಷಣ ಅದನ್ನು ಮಂಜೂರಿ ಕೊಡಬೇಕು ಅನ್ನೋಂಥದ್ದು ಇವತ್ತು ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ದಾರೆ.
ಅದು ವಿತ್ ಮೀಡಿಯಾ ಹೇಳೋಕ್ಕಾಗಲ್ಲ.
ಈಗ ಅಲ್ಲೂ ಕೂಡ ಮಲೆನಾಡಿನ ಭಾಗದಲ್ಲಿರ್ತಕ್ಕಂಥ ಎಲ್ಲ ಸಂಸದರು ಅಲ್ಲಿ ಪಾರ್ಲಿಮೆಂಟಲ್ಲಿ ಕೂಡ ಧ್ವನಿ ಎತ್ತೋದ್ರ ಮುಖಾಂತರ ಅತಿಕ್ರಮಣದಾರರಿಗೆ ಒಂದು ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾನ್ಯ ಸಂಸದರು ಕೂಡ ಜವಾಬ್ದಾರಿ ಇರುತ್ತೆ. ಅವರು ಕೂಡ ನಮಗೇನು ಪಾರ್ಲಿಮೆಂಟಲ್ಲೂ ಕೂಡ ಧ್ವನಿ ಎತ್ತಿದರೆ ಅವ್ರಿಗೆ ಕೂಡ ನ್ಯಾಯ ಸಿಗತ್ತೆ.